ನಿಮ್ಮ ಲುಕ್ಕು ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ, ವಯಸ್ಸು ಕಡಿಮೆ ಆಗ್ತಾ ಇದೆ, ಏನಿದರ ಸೀಕ್ರೆಟ್ ಅಂತ ಹೇಳಿ?
ಏನಿಲ್ಲ, ಈ ಸಿನಿಮಾಗೋಸ್ಕರನೇ ಲಾಫಿಂಗ್ ಬುದ್ಧಾಗೋಸ್ಕರ ಒಂದು ಮೂವತ್ತು ಕೆ ಜಿ ಜಾಸ್ತಿ ಮಾಡಿದ್ದೆ ವೆಯ್ಟ್ನ. ಸೊ ಎಲ್ಲರೂ ರೇಗಿಸ್ತಾ ಇದ್ರು, ನೀನು ಜಾಸ್ತಿ ಮಾಡುವಾಗ ತುಂಬ ಈಸಿ, ನೀನು ಬೇಕು ಬೇಕು ಅಂತ ಮಾಡ್ತಿದ್ಯಾ, ಲಾಫಿಂಗ್ ಬುದ್ಧಾಗಲ್ಲ ಅಂತ. ಆ್ಯಂಡ್ ಇನ್ಕ್ಲೂಡಿಂಗ್ ರಿಷಬ್, ರಕ್ಷಿತ್ ಎಲ್ಲರೂ ಹೇಳ್ತಿದ್ರು ವಾಪಸ್ ಬರೋದು ತುಂಬ ಕಷ್ಟ ಇದೆ ಮಚ್ಚ ಅಂತ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಬೇರೆ ಕ್ಯಾರೆಕ್ಟರ್ಸು ಇದೆ. ಈಗ ರಿಚರ್ಡ್ ಆ್ಯಂಥೋನಿಗೆ ನಾನು ಮತ್ತೆ ಲೀನ್ ಆಗಬೇಕು, ಸೊ ಅದು ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ. ಬಟ್ ಕುಂಬಳಕಾಯಿ ಹೊಡೆದಿದ್ದ ದಿನ I took a task, ಇನ್ನೊಂದು ಆರು ತಿಂಗಳಲ್ಲಿ ಇಳಿಸ್ತೀನಿ ಅಂತ. So within six months twenty three kilos ಇಳಿಸಿದ್ದೀನಿ ನಾನು.
ಹೇಗೆ ಸಾಧ್ಯ ಸರ್? ನಾನು ಹಾಗೆ ಆಫ್ the camera ಕೇಳ್ತಾ ಇದ್ದೆ, ನಾನು ಡಯಟ್ ಗೇಟ್ ಎಲ್ಲ ಮಾಡಲ್ಲ, ಆಟ ಆಡ್ತೀನಿ ಅಂತ ಹೇಳಿದ್ರೆ, ಅಂದರೆ ಸಾರಿ ಡಯಟ್ ಮಾಡ್ತೀನಿ, ಆಟ ಆಡ್ತೀನಿ, ಅದು ಜಿಮ್ಮಿಗಂತೂ ಹೋಗಲ್ಲ ಅಂತ ಹೇಳ್ತಾ ಇದ್ರಿ.
ಆಟ ಆಡ್ತೀನಿ, ಜಿಮ್ಗೆ ಹೋಗಲ್ಲ.
ಹೆಂಗೆ ಸಾಧ್ಯ ಸರ್? ನಿಮ್ಮ ಸೀಕ್ರೆಟ್ ಸ್ವಲ್ಪ ರಿವೀಲ್ ಮಾಡಿದ್ರೆ ನಾವೆಲ್ಲ ಅದನ್ನ ಏನಾದ್ರು ಫಾಲೋ ಮಾಡ್ಬೋದಾ ಅಂತ ಹೇಳಿ.
ಏನು ತುಂಬ ದೊಡ್ಡ ಸೀಕ್ರೆಟ್ ಏನಿಲ್ಲ. ಆ್ಯಕ್ಚುಲಿ ನನಗೆ ಡಯಟ್ ಚಾರ್ಟ್ ಕೊಟ್ಟರು ಫಸ್ಟು. ನನ್ನ ವೈಫು ಸಜೆಸ್ಟ್ ಮಾಡಿದ್ದದೇನೆ, ಡಾಕ್ಟ್ರ್ ಹತ್ರ ಹೋಗಿ, ಡಯಟಿಷಿಯನ್ ಹತ್ರ ಹೋಗಿ ಅಂತ. ಸರಿ, ಅವ್ರ ಹತ್ರ ಹೋದೆ. ಫಸ್ಟ್ ಡೇಗೆ ಅವ್ರು ಒಂದು ಚಾರ್ಟ್ ಕೊಟ್ಟರು, ಅದೊಂದು ಎರಡು ಮೂರು ಪೇಪರ್ ಇತ್ತು ಉದ್ದುದ್ದಕ್ಕೆ. ಸೊ ಅದು ಏನು ಬರ್ದಿದ್ದಾರೆ ಗ್ರಾಮ್ ಲೆಕ್ಕ ನನಗೂ ಅರ್ಥ ಆಗಲಿಲ್ಲ. ಬಟ್ ನನ್ನ ವೈಫು ಅದನ್ನೆಲ್ಲ ಫಾಲೋ ಮಾಡೋದ್ರಿಂದ ಅವಳಿಗೆ ಗೊತ್ತಿತ್ತು. ಸೊ ಅವಳು ಚೆಕ್ ಮಾಡಿದ್ಲು, ಇದು ನಂಗೆ ಗೊತ್ತು, ನಾನು ಮಾಡ್ಕೊಡ್ತೀನಿ ಅಂದ್ಲು. ಫಸ್ಟ್ ಡೇ ಮಾಡಿಕೊಟ್ಲು ಎಲ್ಲ tiffin carrier, every two hours ಇಂತಿಂಥದ್ದು ತಿನ್ನಬೇಕು ಅಂತ. ಆಫೀಸಲ್ಲಿ ಕೂತಿದ್ದೆ ಅವತ್ತು, ಒಂದು ನಾಲ್ಕೈದು ಸಿನಿಮಾ ಕತೆ ಕೇಳೋದಿತ್ತು. ಸೊ ಬ್ಯಾಕ್ ಟು ಬ್ಯಾಕ್ ಕತೆ ಕೇಳ್ತಾ ಇದ್ದೀನಿ, ತಲೆ ಚಕ್ಕರ್ ಬರೋಕ್ಕೆ ಶುರು ಆಯಿತು. ತಿಂತಾ ಇದ್ದೀನಿ, ಟೂ ಅವರ್ಸ್ ಆದಮೇಲೆ ಅವ್ರೇನೋ ಆ ಬೇಳೆಕಾಳು ಇನ್ನೊಂದು ಮತ್ತೊಂದು ಎಲ್ಲ ಬೇಯಿಸ್ಕೊಟ್ಟಿರೋದನ್ನು ತಿಂತಾ ಇದ್ದೀನಿ, ಬಟ್ ತಲೆ ಚಕ್ಕರ್ ಬರೋಕ್ಕೆ ಶುರು ಆಯಿತು. ಸೊ I decided ಇದು ಯಾವುದು ವರ್ಕ್ ಆಗಲ್ಲ ನಮಗೆ, ಈ ಡಯಟು ಪಯಟು ಎಲ್ಲ ಇದೆಲ್ಲ ನಮ್ಮಂಥವ್ರಿಗೆ, ಅಂದರೆ ನಾಟಿ ಫುಡ್ ತಿನ್ಕೊಂಡು ಬೆಳೆದವ್ರಿಗೆಲ್ಲ ಇದು ಅಂಥೇಳಿ ನೆಕ್ಸ್ಟ್ ಡೇಯಿಂದ I decided my own diet chart. ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಮನೇಲಿ ಏನು ತಿಂಡಿ ಮಾಡ್ತಾರೆ ಅದನ್ನು ಹೊಟ್ಟೆ ತುಂಬ ಚೆನ್ನಾಗಿ ತಿಂತೀನಿ. ಸಂಜೆ ಆರು ಗಂಟೆಗೆ ಊಟ ಮಾಡ್ತೀನಿ. ಸೊ ಮಧ್ಯದಲ್ಲಿ ಏನೂ ತೊಗೊಳಲ್ಲ, ಆ್ಯಂಡ್ ಆರು ಗಂಟೆ ಮೇಲೂ ಏನೂ ತೊಗೊಳಲ್ಲ.
ಪಾರ್ಟಿ ಗಿರ್ಟಿ ಏನಿಲ್ಲ.
ಪಾರ್ಟಿ ಇದ್ದರೆ ಆರು ಗಂಟೆಗೆ ಊಟ ಆಗಿರುತ್ತೆ, ಸೊ ಅದಾದಮೇಲೆ ಪಾರ್ಟಿ ಕಂಟಿನ್ಯೂ ಆಗುತ್ತೆ. <laughs> ಇದು ಕಂಪ್ಲೀಟ್ಲಿ ಒಬ್ಬ ಓವರ್ ವೆಯ್ಟ್ ಹೆಡ್ ಕಾನ್ಸ್ಟೇಬಲ್ ಬಗ್ಗೆ ಇರುವಂಥ ಕತೆ. ಅಂದರೆ ನಾವು ಪೊಲೀಸವ್ರಿಗೆ ತುಂಬ ಈಸಿಯಾಗಿ ಹೇಳ್ಬಿಡ್ತೀವಿ ಮಾಮ ಮಚ್ಚ ಅಂದ್ಕೊಂಡು. ಅಂದರೆ ಅವರ ಕಷ್ಟಗಳನ್ನ ಯಾವತ್ತೂ ಯಾವುದೇ ಸಿನಿಮಾದಲ್ಲೂ ತೋರಿಸುವಂಥ ಪ್ರಯತ್ನ ಆಗಿರಲಿಲ್ಲ ಅನ್ನೋದು ನನ್ನ ಭಾವನೆ. ಸೊ ಅದೇ ಟಾರ್ಗೆಟ್ ಇದ್ದಿದ್ದು. ಆ್ಯಂಡ್ ಆ್ಯಕ್ಚುಲಿ ವೆಯ್ಟ್ ಲಾಸ್ ಬಗ್ಗೆ ಮಾಡಬೇಕು ಅನ್ನೋದು ಸಿನಿಮಾ ಶುರು ಆಗಿದ್ದು, ನಮ್ಮ ಬೇಸಿಕ್ ಕಾನ್ಸೆಪ್ಟ್ ಬರತ್ ಬರೀತಾ ಇರ್ಬೇಕಾರೆ. ಬಟ್ ಅದಾದಮೇಲೆ ಅದನ್ನು ಒಬ್ಬ ಹೆಡ್ ಕಾನ್ಸ್ಟೇಬಲ್ ಮಾಡಿದ್ರೆ ಹೆಂಗೆ, ಅವ್ರಿಗೇನು ಕಷ್ಟ ಇರುತ್ತೆ, ಸ್ಟೇಷನಲ್ಲಿ ಅವ್ರ ಟೈಮ್ ಲೈನ್ ಏನಿರುತ್ತೆ, ಎಷ್ಟು ಎಷ್ಟು ಗಂಟೆಗಳ ಕಾಲ ದುಡಿತಾರೆ, ಎಷ್ಟು ಗಂಟೆಗಳ ಕಾಲ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಅವರ ಆ ಕಾನ್ಸ್ಟೇಬಲ್ ಮತ್ತು ಅವನ ಫ್ಯಾಮಿಲಿ ಜೊತೆ ಇರೋ ಬಾಂಡಿಂಗು, ಅದ್ರ ಮಧ್ಯೆ ಅವನಿಗೆ ಬರೋ ಟಾಸ್ಕು, ಸೊ ಯಾಕೆ ವೆಯ್ಟ್ ಗೈನ್ ಆಗ್ತಾರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಎಷ್ಟು ಕಷ್ಟ ಇದೆ ಅವ್ರಿಗೆ, ಇದ್ರ ಬಗ್ಗೆನೇ ಇರೋದು ಸಿನಿಮಾ. ಆ್ಯಂಡ್ ತುಂಬ ಪರ್ಸ್ನಲಿ ಹೇಳಬೇಕು ಅಂದರೆ ಎಲ್ಲರೂ ನಾವೆಲ್ಲರೂ ಭಾಳ ಈಸಿಯಾಗಿ ಹೇಳೋದೇನು ಅಂದರೆ, ಪೊಲೀಸ್ನವ್ರು ಬಿಡ ಆರಾಮಾಗಿ ಲಂಚ ತೊಗೊಂಡು ಆರಾಮಾಗಿದ್ದಾರೆ ಅಂತ. ಸೊ ಅದು ಕೆಲವರು ಮಾಡುವಂಥ ಕೆಲಸಕ್ಕೆ ಎಲ್ಲರೂ ಬಲಿಯಾಗ್ತಾರೆ ಅನ್ನೋದು ಎಲ್ಲ ಇಂಡಸ್ಟ್ರಿಯಲ್ಲೂ ಹಾಗೇನೆ ನಡೆಯುತ್ತೆ. ಅಂದರೆ ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಎಲ್ಲರ ತಲೆ ಮೇಲೂ ಅದು ಗೂಬೆ ಕೂರಿಸ್ತಾರೆ ಅನ್ನೋ ಥರ. ಸೊ ಇದರಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಹಾಗೆ ಇದೆ. ಸೊ ಹಾಗಾಗಿ ನಮ್ಮ ಟಾರ್ಗೆಟ್ ಇದ್ದಿದ್ದೇನು ಅಂದರೆ ಇನ್ನೋಸೆಂಟ್ ಪೊಲೀಸ್ ಆಫೀಸರ್ಸ್, ಸಿಕ್ಕಾಪಟ್ಟೆ ಕೆಲಸ ಮಾಡೋರು, ಹಾನೆಸ್ಟಾಗಿ ಕೆಲಸ ಮಾಡೋರು ಎಷ್ಟೊಂದು ಜನ ಇದ್ದಾರೆ.
ಕಂಪ್ಯಾರಿಟಿವ್ಲಿ ಪರ್ಸೆಂಟೇಜ್ ಜಾಸ್ತಿ ಇದ್ದಾರೆ. ಸೊ ಅವ್ರಿಗೆ ಇದೊಂದು ಟ್ರಿಬ್ಯೂಟ್ ಆಗಬೇಕು ಅನ್ನೋದೇ ಈ ಸಿನಿಮಾದ ಗೋಲ್. ಪೊಲೀಸು ಮತ್ತು ಆರ್ಮಿ ಅಥವಾ ಬೇರೆ ಯಾವುದೇ ಈ ಥರದ ಡಿಪಾರ್ಟ್ಮೆಂಟ್ಗಳು ಬಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ, ನೋಡಿ ಕೋವಿಡ್ ಬಂತು, ನಾವೆಲ್ಲ ಮನೇಲಿ ಕೂತಿದ್ವಿ, ಅವ್ರು ಬೀದಿ ಮೇಲಿದ್ದರು.
ಹೌದು.
ಅಥವಾ ಈಗ ಫ್ಲಡ್ಸ್ ಬಂತು, ಎಲ್ಲರೂ ಮನೆ ಒಳಗಿರ್ತಾರೆ, ಬಟ್ ಅವ್ರು ಕಾಪಾಡೋದಕ್ಕೋಸ್ಕರ ಬೀದಿ ಮೇಲೆ ಇರಲೇಬೇಕಾಗತ್ತೆ.
ಹ್ಮ್. ಹ್ಮ್.
ಈಗ ಯಾವುದೋ ಒಂದು ಇವೆಂಟು, ಟ್ರಾಫಿಕ್ ಜಾಮು, ಜಾತ್ರೆ, ಇನ್ನೊಂದು ಮತ್ತೊಂದು, ಹಗಲು ರಾತ್ರಿ ಬಿಸಿಲಲ್ಲಿ ಕೆಲಸ ಮಾಡೋರು ಅವರು.
ಹ್ಮ್.
ಸೊ ಅವರಲ್ಲಿ ಯಾವನೋ ಒಬ್ಬ ತಪ್ಪು ಮಾಡೋದಕ್ಕೆ ನಾವೆಲ್ಲರನ್ನೂ ದೂಷಣೆ ಮಾಡ್ಬಿಡ್ತೀವಿ.
ಹ್ಮ್.
ಅವ್ರನ್ನ ನೋಡಿದ್ರೆ ನಂಗೆ ಇಮ್ಮೆನ್ಸ್ ರೆಸ್ಪೆಕ್ಟ್ ಇದೆ. ಯಾಕೆ ಅಂತ ಹೇಳ್ತೀನಿ, ನಾನು ನಾನು ಮೋಸ್ಟ್ಲಿ ಮಾಡಿರುವಂಥ ಐವತ್ತು ಮಿ this is my fiftieth film Laughing Buddha.
ಹ್ಮ್. ಹ್ಮ್.
ಐವತ್ತು ಸಿನಿಮಾಗಳಲ್ಲಿ ಮೂವತ್ತು ಸಿನಿಮಾ ನಾನು ಮೋಸ್ಟ್ಲಿ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಮ್. ಹ್ಮ್.
So I know the pain.
ಹ್ಮ್.
ನನಗೆ ಗೊತ್ತಿದೆ ಆ ಯೂನಿಫಾರ್ಮ್ ಹಾಕೊಂಡಾಗ ನಾವು ಎಷ್ಟು ಸ್ಟ್ರಿಕ್ ಸ್ಟ್ರಿಕ್ಟ್ ಆಗ್ತೀವಿ ಅಂತ. ನಾನು ಹೇಳ್ತಿರೋದು, ನಾನು ಪಾತ್ರ ಮಾಡಬೇಕಾದ್ರೆ ಆ ಯೂನಿಫಾರ್ಮ್ ಹಾಕೊಂಡಾಗ ನಾನು ನಾನು ಆ ಜವಾಬ್ದಾರಿನ ಫೀಲ್ ಮಾಡ್ತೀನಿ ಅಂದರೆ, ರಿಯಲ್ ಆಗಿ ಟ್ರೈನ್ ಆಗಿ ಬಂದಿರುವಂಥ ಪೊಲೀಸ್ ಆಫೀಸರ್ಸ್ ಅವ್ರು ಅವ್ರ ಜವಾಬ್ದಾರಿನ ಹಂಡ್ರೆಡ್ ಪರ್ಸೆಂಟ್ ನಿಭಾಯಿಸ್ತಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲದನ್ನೂ ನೆಗೆಟಿವ್ ಆಗಿ ತೊಗೊಳಕ್ಕಾಗಲ್ಲ. ಈಗ ಹೇಳೋದು, ಈಗ ರಾಂಗ್ ರೂಟಲ್ಲಿ ಹೋದ್ಮೇಲೆ ಪೊಲೀಸ್ ಬೈದ ಅಂತ ಪೊಲೀಸಿಗೆ ವಾಪಸ್ ಬೈಯೋದು ಅದು ನ್ಯಾಯನಾ ಅಲ್ವಾ?
ಹ್ಮ್. ಹ್ಮ್. ಇಲ್ಲ.
ರಾಂಗ್ ರೂಟಲ್ಲಿ ಹೋಗಿರೋದು ನಾನು, ಹೆಲ್ಮೆಟ್ ಹಾಕೊಳ್ಳದೆ ಹೋಗಿರೋದು ನಾನು, ಸೀಟ್ ಬೆಲ್ಟ್ ಹಾಕದೆ ಹೋಗಿರೋದು ನಾನು.
ಹೌದು. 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 ಹೌದು.
ಸೊ ಮಿಸ್ಟೇಕ್ ನನ್ನ ಕಡೆ ಇಟ್ಕೊಂಡು ಪೊಲೀಸವ್ರಿಗೆ ಯಾಕೆ ಬೈಬೇಕು?
ಹೌದು.
ಸೊ ಇದನ್ನೆಲ್ಲ ರೂಲ್ಸ್ ಯಾಕೆ ಮಾಡಿದ್ದಾರೆ? ನಮ್ಮ ಸೇಫ್ಟಿಗೋಸ್ಕರ ಮಾಡಿದ್ದಾರೆ.
ಹ್ಮ್.
ಸೊ ಈ ಈ ಅರ್ಥ ಮಾಡಿಸೋ ಪ್ರೋಸೆಸ್ ಆಗಬೇಕು ಅನ್ನೋದು ನನ್ನ ಇಷ್ಟ.
ಹ್ಮ್. ಹ್ಮ್.
ಅಂದರೆ ಯಾರು ಲಂಚ ಕೊಟ್ಟರೆ ಮಾತ್ರ ಲಂಚ ತೊಗೊಳಕ್ಕೆ ಸಾಧ್ಯ.
ಹ್ಮ್.
ಲಂಚ ಯಾರು ಕೊಡ್ತಾರೆ? ತಪ್ಪು ಮಾಡಿದವ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಲಂಚ ಕೊಡ್ತಾನೆ.
ಹೌದು.
ನೀನು ತಪ್ಪೇ ಮಾಡಲಿಲ್ಲ ಅಂದರೆ ಅವ್ನು ಲಂಚ ಯಾಕೆ ತೊಗೋತಾನೆ?
ಹ್ಮ್. ಹೌದು.
You can fight directly.
ಹೌದು sir.
So problem is in people, not in police.
hmm. Hmm.
So ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಜನ, ಮೋಸ್ಟ್ಲಿ ನಮ್ಮ ಸಮಾಜಕ್ಕೆ ಅದಕ್ಕಿಂತ ದೊಡ್ಡ ಬದಲಾವಣೆ ಬೇರೆ ಏನೂ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಹ್ಮ್. ಓಕೆ.
ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರೋದು ಅಂದರೆ, ಈಗ ಲಾಫಿಂಗ್ ಬುದ್ಧ ಸಿನಿಮಾನ ಕಾಮಿಡಿ ಜಾನರಲ್ಲಿ ನಿಮಗೆಲ್ರಿಗೂ ಸರ್ಕಾರಿ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಹ್ಮ್.
ಸರ್ಕಾರಿಯಲ್ಲೂ ಕೂಡ ನಾವು ಇಡೀ ಶಾಲೆಯನ್ನು ಮುಚ್ಚೋ ಪ್ರೋಸೆಸ್ಸನ್ನು ಎರಡು ಗಂಟೆ ಸಿನಿಮಾದಲ್ಲಿ ಒಂದು ಮುಕ್ಕಾಲು ಗಂಟೆ ಅದನ್ನೇ ಹೇಳಿದ್ದೀವಿ.
ಹ್ಮ್.
ತಮಾಷೆ ತಮಾಷೆಯಾಗಿ ಹಡೆ ಮಾಡಿಕೊಂಡು ಲವ್, ಕಿಡ್ಸು, ಇನ್ನೊಂದು ಮತ್ತೊಂದು ಎಲ್ಲದನ್ನೂ ಸೇರಿಸಿ ಒಂದು ಮುಕ್ಕಾಲು ಗಂಟೆ ಹೇಳಿದ್ವಿ.
ಹ್ಮ್.
ಲಾಸ್ಟ್ ಕಾಲು ಗಂಟೆ ನಿಮಗೆ ಅನಂತ್ನಾಗ್ ಸರ್ದು ಮೊನೊಲಾಗು ಹೇಗೆ ಒಂದು ಶಾಲೆನ, kannada ಶಾಲೆನ ಉಳಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಸೀರಿಯಸ್ ವಿಷಯ ಹೇಳ್ತೀವಿ.
ಹ್ಮ್.
ಜನಕ್ಕೆ ಇವತ್ತು ಹಾಗೆ ಬೇಕು. ಯಾಕಂದರೆ ಅವರೇ ಟೆನ್ಷನಲ್ಲಿ ಕೆಲಸ ಮುಗಿಸ್ಕೊಂಡ್ಬಂದಾಗ ನಾನು ಎಂಟರ್ಟೈನ್ಮೆಂಟ್ ಮಾಡಲಿಲ್ಲ ಅಂದರೆ ಸಿನಿಮಾ ನೋಡಲ್ಲ.
ಹೌದು.
ಸೊ ಲಾಫಿಂಗ್ ಬುದ್ಧ ಸಿನಿಮಾನೂ ಕೂಡ ನಿಮಗೆ ಎಂಟರ್ಟೈನ್ಮೆಂಟಲ್ಲಿ ಕರೆಕ್ಟ್ ಕಂಪ್ಲೀಟಾಗಿ ಮುಕ್ಕಾಲು ಗಂಟೆ, ಒಂದು ಮುಕ್ಕಾಲು ಗಂಟೆ ತೊಗೊಂಡೋದ್ರೆ ಲಾಸ್ಟ್ ಕಾಲು ಗಂಟೆಯಲ್ಲಿ ನಾವು ಆ ಡಿಪಾರ್ಟ್ಮೆಂಟು ಯಾಕೆ ಈ ಮಿಸ್ಟೇಕ್ ಮಾಡ್ತಾರೆ, ಯಾಕೆ ಈ ಲಂಚಾವತಾರ ನಡೀತಾ ಇದೆ ಅನ್ನೋದನ್ನು ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಹಾಸ್ಯಮಯವಾಗಿ ತೊಗೊಂಡೋಗಿದ್ದೀವಿ ಸಿನಿಮಾನ.
ಹ್ಮ್. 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 ಹ್ಮ್.
ಸೊ ಯಾವುದೇ ಕಷ್ಟಗಳನ್ನ ಹೇಳ್ಕೋಬೇಕಾದ್ರೆ ನಗ್ನಗ್ತಾ ಹೇಳಿದಷ್ಟು ಲೈಟ್ ಹಾರ್ಟೆಡ್ ಆಗಿ ಅದನ್ನು ರಿಸೀವ್ ಮಾಡ್ಕೋತಾರೆ ಜನ. ಸೊ ಅದೇ ಒಂದು ಪ್ರಯತ್ನ, ಸರ್ಕಾರಿ ಥರದ ಇನ್ನೊಂದು ಪ್ರಯತ್ನ.
ಹ್ಮ್. ಹ್ಮ್.
ಸೊ ನನ್ನ ಪ್ರಕಾರ ನೀವು ಯಾರೇ ಬಂದು ಈ ಸಿನಿಮಾ ನೋಡಿದ್ರು ನಿಮಗೆ ನಾಳೆ ದಿನ ಪೊಲೀಸ್ ಅವ್ರ ಮೇಲೆ ಒಂದು ಸಣ್ಣ ಸಿಂಪತಿ ಕ್ರಿಯೇಟ್ ಆಗಿ ಅವ್ರು ಹೇಳುವಂಥ ರೂಲ್ಸನ್ನು ನೀವು ಫಾಲೋ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಈ ಸಿನಿಮಾದಲ್ಲ. ಸೊ ಹಾಗಾಗಿ ದಯವಿಟ್ಟು ಬನ್ನಿ, ಈ ಸಿನಿಮಾನ ನೋಡಿ. ಸೆಟ್ಟಲ್ಲಿ ಎವ್ರಿ ಡೇ ನಾನು ಬೀಯಿಂಗ್ ಅನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮುಂಚೆ ನಾನು ನನಗದು ಲೆಕ್ಕಾಚಾರ ತಲೆಗೆ ಓಡ್ತಾನೆ ಇರುತ್ತೆ.
ಹ್ಮ್.
ರಿಷಬ್ ಫಸ್ಟ್ ಡೇ ಶೂಟು ಮುಹೂರ್ತ ಮಾಡಿ ನಾವು ಶೂಟಿಗೆ ಹೋಗ್ತಾ ಇದ್ದೀನಿ ಮಗ ಅಂತ ಅವ್ನು ಬೇರೆ ಕಡೆ ಇದ್ದ.
ಹ್ಮ್.
ನಾನು ಫೋನ್ ಮಾಡಿ ಮಗ ಮುಹೂರ್ತ ಈಗ ಮುಗೀತು, ಸೊ ಶೂಟಿಗೆ ಹೋಗ್ತಾ ಇದ್ದೀವಿ ಅಂದ.
ಹ್ಮ್.
ನೀನು ಏನು ಬೇಕಾರಾಗಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕ್ಯಾರೆಕ್ಟರ್ ಪ್ಲೇ ಮಾಡೋಂಗಿಲ್ಲ, ನೀನು ಲಾಫಿಂಗ್ ಬುದ್ಧ, ನೀನು ಲಾಫಿಂಗ್ ಬುದ್ಧ ಗೋವರ್ಧನ್ ಕ್ಯಾರೆಕ್ಟರ್ ಮಾತ್ರ ಪ್ಲೇ ಮಾಡ್ಬೇಕು.
ಹ್ಮ್.
ನಿನ್ನ ತಲೆಯಿಂದ ಅಷ್ಟನ್ನು ತೆಗೆದು ಆಚೆ ಹಾಕಿ ಫಸ್ಟು.
ಹ್ಮ್.
ನಿನ್ನ ಕೆಲಸಕ್ಕೆ ನಾನು ಮೂರು ಜನ ಅಲ್ಲಿ ಕಳಿಸಿದ್ದೀನಿ, ಅವ್ರು ಅದನ್ನು ಹ್ಯಾಂಡಲ್ ಮಾಡ್ತಾರೆ. ನನ್ನದೇ ಪ್ರೊಡಕ್ಷನ್ ಇರ್ಬೋದು, ನನಗೆ ಗೊತ್ತಿದೆ ಹೆಂಗೆ ಮೇಂಟೈನ್ ಮಾಡಬೇಕು ಅಂತ. ಇಲ್ಲ ಆ ಹುಡುಗರು ಮೇಂಟೈನ್ ಮಾಡಲಿಲ್ಲ ಅಂದರೆ ಈ ಸಿನಿಮಾಗೆ ನಾನೇ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ನೀನು ತಲೆ ಕೆಡ್ಸ್ಕೊಬೇಡ, ನೀನಂತೂ ಆ್ಯಕ್ಟಿಂಗ್ ಬಿಟ್ಟು ಬೇರೆದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಡ ಅಂತ.
ಹ್ಮ್.
So that is a moment where friendship ಎಲ್ಲ ಪಕ್ಕಕ್ಕಿಟ್ರು being a producer first of all ಅವ್ನು ನನ್ನ ಚೂಸ್ ಮಾಡಿದಾಗಲೇ ನಾನು ಕೇಳಿದ್ದೆ, ಮಗ ನನ್ನ ಮೇಲೆ ಇಷ್ಟೊಂದು ದುಡ್ಡು ಹಾಕ್ತೇನೋ ಅಂತ.
ಹ್ಮ್. ಹ್ಮ್. ಹ್ಮ್.
ಅವ್ನು ಹೇಳಿದ್ದು, ನಿನ್ನ ಮೇಲೆ ಯಾರೋ ದುಡ್ಡು ಹಾಕ್ತಾರೆ, ನನ್ನ ಸಬ್ಜೆಕ್ಟ್ ಮೇಲೆ ಹಾಕ್ತಿರೋದು ಅಂತ.
<laughs> hmm.
So this is how we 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 are. Weight gain ಮಾಡಿದ ಪ್ರೋಸೆಸ್ ಆಗಿರ್ಬೋದು, ಅದಕ್ಕೆ ತುಂಬ ಸ್ಟ್ರೆಸ್ ತೊಗೊಂಡಿದೆ ನನ್ನ ಬಾಡಿ.
ಹ್ಮ್.
ನನ್ನ ಮಂಡಿಯಿಂದ ಹಿಡಿದು ನನ್ನ ಕೈ ಕಾಲುಗಳು ಅಥವಾ ನನ್ನ ಮುಖದ ಶೇಪ್ ಚೇಂಜ್ ಆಗೋಗಿತ್ತು, ಫುಲ್ ಗುಂಡಗಿಸ್ ದಪ್ಪ ಆಗಿ.
ಹ್ಮ್. ಹ್ಮ್.
ಬಟ್ ಯಾಕೆ ಆಗಲ್ಲ, ಈಗ ಬಾಲಿವುಡ್ ಆಗಲಿ ಬೇರೆ ಇದರಲ್ಲಾಗಲಿ ಇಂಡಸ್ಟ್ರೀಲಿ ವೆಯ್ಟ್ ಗೈನು ಮಾಡ್ತಾರೆ, ವೆಯ್ಟ್ ಲಾಸು ಮಾಡ್ತಾರೆ, ಯಾಕೆ ನಮ್ಮ ಕೈಲಿ ಯಾಕೆ ಆಗಲ್ಲ?
ಹ್ಮ್. ಹ್ಮ್.
ಅದನ್ನು ಟ್ರೈ ಮಾಡಲೇಬೇಕು ಅನ್ನೋದು ಒಂದು ಥಾಟ್ ಇತ್ತು.
ಹ್ಮ್.
So let me give a try ಅಂತ ಅನ್ನಿಸ್ತು. ಆ್ಯಂಡ್ ನಾನು ಸಕ್ಸೀಡ್ ಆಗಿದ್ದೀನಿ ಅದರಲ್ಲಿ. ಸೊ ಪರ್ಫಾರ್ಮೆನ್ಸ್ ಲೆವೆಲೂ, ಯಾಕಂದರೆ ಪ್ರಾಸ್ಥೆಟಿಕ್ಸ್ ಹಾಕೋಣ ಅಂತ ಹೇಳಿದ್ರು ಭರತ್ ಸರ್, ಹೊಟ್ಟೆ ಗಿಟ್ಟೆ ಎಲ್ಲ ಅಷ್ಟೊಂದು ಬಿಡೋಕ್ಕಾಗಲ್ಲ, ನಾವು ಪ್ರಾಸ್ಥೆಟಿಕ್ಸ್ ಹಾಕೋಣ ಅಂತ.
ಹ್ಮ್. ಹ್ಮ್, ಹ್ಮ್.
ನಾನು ಹೇಳಿದೆ ಪ್ರಾಸ್ಥೆಟಿಕ್ಸ್ ಹಾಕ್ಬೋದು ಹೊಟ್ಟೆಗೆ, ಯಾಕಂದರೆ ಶರ್ಟ್ ಇರುತ್ತೆ, ಮುಖಕ್ಕೆ ಏನು ಮಾಡ್ತೀರಾ ಅಂದೆ.
ಹ್ಮ್. ಹ್ಮ್.
ಮುಖ ಆ ಬಲ್ಜ್ ಕಾಣಲ್ಲ, ನೀವು ಅಷ್ಟು ಗುಂಡು ಗುಂಡಕ್ಕಿದೆ ದೇಹ ಅಂದರೆ ಮುಖನೂ ಗುಂಡಿಗೆ ಇರಬೇಕಾಗತ್ತೆ.
ಹ್ಮ್. ಹೌದು.
ಸೊ ಆ ಬಲ್ಜ್ ಕಾಣಲ್ಲ ಭರತ್, ನಾನು I will put on weight, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿ ಮಾಡಿದ್ದು.
ಹ್ಮ್. ಏನ್ ತಿಂತಾ ಇದ್ರಿ ಸರ್?
ಸೊ ಈ ಥರದ್ದು ಸಿಕ್ಕಾಪಟ್ಟೆ ತಿಂತಾಯಿದ್ದೆ, ಸಿಕ್ಕ ಸಿಕ್ಕಿದ್ದು ತಿಂತಾಯಿದ್ದೆ.
ಹಾ.
ಅಂದರೆ ಎಲ್ಲಿ ಏನು ಕಾಣಿಸಿದ್ರು ತಿಂತಾಯಿದ್ದೆ ನಾನು.
ಹ್ಮ್.
ಅಂದರೆ ತಟ್ಟೆ ನನ್ನ ಮುಂದೆ ತಂದಿಟ್ಟರೆ ಆಗ್ತಾನೆ ಊಟ ಮುಗಿಸ್ಕೊಂಬಂದಿದ್ರು ಏನಾದ್ರು ಇಟ್ರು ತಿಂತಾ ಇರ್ತಾಯಿದ್ದೆ ನಾನು.
ಹ್ಮ್. ಟಾಸ್ಕ್ ಅಂತ ಅದು ದಪ್ಪ ಆಗ್ಬೇಕು ಅನ್ನೋದು.
ಆ ದಪ್ಪ ಆಗಬೇಕು ಅನ್ನೋದು ಒಂದಿತ್ತು, ಮತ್ತು ಅದು ಸ್ಟಾರ್ಟಿಂಗ್ ಒಂದು ವಾರ ಆಗಿದ ತಕ್ಷಣ ಬಾಡಿ ಎಡಿಕ್ಟ್ ಆಗೋಯ್ತು.
ಹಾ, ಹಾ.
ಏನು ಸಿಕ್ಕಿದ್ರು ಕೈ ಹಿಂಗೆ ಹೋಗೋದು, ಎಲ್ಲೇ ಎಲ್ಲೇ ಕೂತ್ರು ಏನೇ ಕಾಣಿಸಿದ್ರು ಯಾರದೇ ತಟ್ಟೆಲಿ ಕಾಣಿಸಿದ್ರು ಹಿಂಗೆ ಕೈ ಹೋಗೋದು, ಆ ಥರ ಎಡಿಕ್ಟ್ ಆಗಿಬಿಟ್ಟಿತ್ತು ಬಾಡಿ.
ಹಾ, ಹಾ. ಓಕೆ. ಹಾ.
ಇವಾಗ ಅದನ್ನೇ ಕಟ್ ಮಾಡಿದ್ದೀನಿ ಅಷ್ಟೇ.
ಹಾ.
ಏನೇ ಬಂದು ಮುಂದೆ ಇದ್ರೂ ನಂದೆಲ್ಲ ಗುರು ಅಂತ ಸುಮ್ಮನೆ ಕೂತ್ಕೋತೀನಿ ಹಿಂಗೆ.
Super sir.
So that is that is a transformation. So ನನಗೆ ಭಾಳ ನೆನಪಾಗೋದು ಈ ಇಡೀ ಸಿನಿಮಾದ ಪ್ರೋಸೆಸ್ಸಲ್ಲಿ ಅಂದರೆ, ಒಬ್ಬ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಂಥ ಪ್ರಮೋದ್ ಶೆಟ್ಟಿನ ನಾಯಕನಾಗಿ ತೊಗೊಂಬಂದು ಪ್ರೆಸೆಂಟ್ ಮಾಡ್ತಾ ಇರೋದು.
ಹಾ. ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ನನ್ನನ್ನು ತುಂಬ ಜನ ಕೇಳೋದು, ಸರ್ ಹೀರೋ ಆಗಿದ್ದೀರಾ ಹೇಗಿದೆ ಫೀಲಿಂಗು ಅಂತ. ನನಗೆ ಇವತ್ತು ಕೂಡ ಅನಿಸೋದು ಆ ಪಾತ್ರವನ್ನು ಜೀವಿಸುವಂಥ ಪ್ರಯತ್ನ ಅಷ್ಟೇ.
ಹ್ಮ್. ಅಷ್ಟೇ.
ಸೊ ಹೀರೋಯಿಸಮ್ ಅಂತೇನೂ ಇಲ್ಲ.
ಹ್ಮ್.
ಅದಾದಮೇಲೆ ನಾಲ್ಕು ಸಿನಿಮಾ ನಾನು ಹೀರೋ ಆಗಿ ಮಾಡಿದ್ದೀನಿ, ಯಾವುದ್ರಲ್ಲೂ ಕೂಡ ನಾನು ಪಾತ್ರನ ಬಿಟ್ಟು ಆಚೆ ಹೋಗಬೇಕು ಅಂತ ಅನಿಸಿಲ್ಲ.
ಹ್ಮ್. ಹ್ಮ್.
ಸೊ ಎಲ್ರದ್ದು ನನಗೆ ಗೊತ್ತಿಲ್ಲ, ಅಭಿಮಾನಿಗಳು ಪ್ರೀತಿನೋ ಏನೋ ಗೊತ್ತಿಲ್ಲ, ಅವರೆಲ್ಲರೂ ಹೇಳೋದು ತುಂಬ ನ್ಯಾಚುರಲ್ ಆಗಿರ್ತೀರ ಯಾವತ್ತು ಅಂತ.
ಹ್ಮ್.
ಸೊ ಆ ನ್ಯಾಚುರಾಲಿಟಿನ ಇದರಲ್ಲೂ ತರೋ ಪ್ರಯತ್ನ ಮಾಡಿದ್ದೀನಿ. ಸೊ ಕಾಂತಾರ ಒನ್ ಬಂದಾಗ ಕಾಂತಾರ ಟೂ ಬರುತ್ತೆ ಅನ್ನೋದು ನಮ್ಮ ತಲೆಯಲ್ಲಿ ಇರಲಿಲ್ಲ.
ಹಾ.
ಆ್ಯಂಡ್ ಕಾಂತಾರ ಟೂನು ಮಾಡ್ತಾ ಇಲ್ಲ ಇವಾಗ.
ಹಾ.
ಸೊ ಪ್ರೀಕ್ವಲ್ ಮಾಡ್ತಾ ಇರೋದು, ಕಾಂತಾರ ಒನ್ ಇವಾಗ ರೆಡಿ ಆಗ್ತಿರೋದು.
ಪ್ರೀಕ್ವೆಲ್ ಮಾಡ್ತಿರೋದು. ಓಕೆ. ಹಾ.
ಸೊ ಕಾಂತಾರ ಟೂ ಅಲ್ಲಿ ನಾನು ಸತ್ತಿರೋದು.
ಹಾ.
So I don't think so ಅದೇನೋ ಇಶ್ಯೂ ಆಗತ್ತೆ ಅಂತ.
ಓಹ್! ಅಲ್ವಾ? <laughs> ಹಂಗಂದ್ರೆ ನೀವು ಇರ್ತೀರಾ? ಲಾಸ್ಟ್ ಇಂಟರ್ವ್ಯೂ ಅಲ್ಲಿ ನಾನು ಇರಲ್ಲ ಅಂತ ಹೇಳ್ದಂಗಿತ್ತು ನೀವು. ಹಂಗಾರೆ ಇರ್ತೀರಾ ಸರ್? ಸಿಹಿ ಸುದ್ದಿ.
ಇರ್ತೀನ ಇರ್ ಇರ್ತೀನೋ ಇರಲ್ವೋ ಅನ್ನೋದು ಡೈರೆಕ್ಟರ್ ಡಿಸೈಡ್ ಮಾಡ್ತಾರೆ, ಬಟ್ ನಾನು ಸತ್ತಿಲ್ಲ ಅನ್ನೋದಂತೂ ಗ್ಯಾರಂಟಿ.
ಹ್ಮ್. ಸತ್ತಿಲ್ಲ. Wow, super. Okay sir, ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಮೊನ್ನೆ ಮೊನ್ನೆ ಅಷ್ಟೇ ಫ್ರೆಂಡ್ಶಿಪ್ ಡೇ ಆಯಿತು. ಸೊ ಯಾವತ್ತೂ ಕೂಡ ನಿಮ್ಮಲ್ಲಿ ಒಂದು ಒಳ್ಳೆಯ ಪ್ರೀತಿ ಇದೆ, ಇಬ್ರಿಗೂ ಕೂಡ ಒಂದು ಒಳ್ಳೆ ಕನೆಕ್ಷನ್ ಇದೆ. ನೀವು ಆ ಡೇ ಒನ್ನಿಂದ ಅವ್ರ ಜೊತೆ ಇದ್ದಂಥವರು. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಗೆಳೆತನ ಮತ್ತೆ ನಿಮ್ಮಿಬ್ಬರ ಗೆಳೆತನದ ಬಗ್ಗೆ?
ಅದೇನಿಲ್ಲ, ನನ್ನ ಹೆಂಡತಿ ಅವನ ಹೆಂಡತಿ ಡಿವೋರ್ಸ್ ಕೊಡದೇ ಇದ್ರೆ ಸಾಕು ಅನ್ನೋ ಥರ ಇದೀವಿ. ಯಾಕಂದರೆ ಅವರಿಬ್ಬರು ಹೇಳೋದೇನು ಅಂದರೆ, ನೀವಿಬ್ಬರೇ ಸಂಸಾರ ಮಾಡ್ಬಿಡ್ರಪ್ಪ, ನಾವಿಬ್ರು ಯಾಕೆ ನಿಮಗೆ ಅನ್ನೋ ಥರ.
ಹಾಂ.
ಮೇ ಬಿ ಆ ಫ್ರೆಂಡ್ಶಿಪ್ ಡೇನ ನಾವು ಸೆಲೆಬ್ರೇಟ್ ಮಾಡಲ್ಲ, ಹಂಗಾಗಿ ಜೊತೆಲಿದ್ದೀವಿ ಅನ್ಸುತ್ತೆ.
ಓಕೆ. ನಿಮ್ಗೆ ಅವ್ರಲ್ಲಿ ಇಷ್ಟ ಆಗುವಂತಹ ವಿಚಾರ ಏನಾದರೂ ಶೇರ್ ಮಾಡ್ಬೋದು?
ಫ್ರೆಂಡ್ಶಿಪ್ ಡೇ ಅನ್ನೋದು energy, energy to the core.
Energy. ಹ್ಮ್.
ನೀ ಯಾವನೇ ಕೆಳಗೆ ಬೀಳ್ತಾ ಇರಲಿ, ಇವನು ನಾನು ಬೀಳ್ತೀನಿ ಅನ್ನೋದನ್ನು ಲೆಕ್ಕಿಸದೆ ಅವನ್ನ ಹೋಗಿ ಮೇಲೆ ಎತ್ತಿ ತಗೊಂಬಂದು ಕೂರಿಸಿ, ನೋಡಪ್ಪ ನಿನ್ನ ಜವಾಬ್ದಾರಿ ನನ್ನ ಜವಾಬ್ದಾರಿ ಮಾಡಿದ್ದೀನಿ, ಈಗ ಮುಂದುವರ್ಸ್ಕೊಂಡು ಹೋಗು ಅನ್ನೋ ಥರದ್ದು ಒಂದು ಎನರ್ಜಿ ಇದೆಯಲ್ಲ, ಅದು ಯಾರು ಬೇಕಾರಾಗಿರ್ಬೋದು.
ಹ್ಮ್. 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 ಹ್ಮ್.
Because I am seeing from college days, ಇಬ್ಬರು ಡಿಗ್ರಿ ಡೇಸಿಂದ ಒಟ್ಟಿಗೆ ಓದ್ತಾ ಇರೋದು.
ಹ್ಮ್. ಹ್ಮ್.
ಸೊ ಅವತ್ತಿಂದ ಇವತ್ತವರೆಗೂ ಅವನ ಎನರ್ಜಿ, ಅವನ ಥಾಟ್ಸು, ಅವನೇನಾರು ಅಂದ್ಕೊಂಡ್ರೆ ಅದನ್ನು ಸಾಧಿಸದೇ ಬಿಡಲ್ಲ. ಅವನು ಇಪ್ಪತ್ತು ದಿನ ಇದೆ ಸಿನಿಮಾ ರಿಲೀಸ್ಗೆ ಅಂದರೆ, ನಿಮ್ಗಿನ್ನೂ ಸಾಂಗ್ ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂದ್ರೂ ಅವ್ನು ಅಷ್ಟೇ ಎನರ್ಜೆಟಿಕ್ ಆಗಿ ಗುರು ಅದೇ ತಾರೀಕಿಗೆ ನಾನು ರಿಲೀಸ್ ಮಾಡ್ತೀನಿ, ತಾಕತ್ತಿದೆಯಾ ನನ್ನ ಜೊತೆ ನಿಂತ್ಕೊಳ್ಳಿ ಅಂತ ಹೋಗ್ತಾನೆ.
ಹ್ಮ್. ಹ್ಮ್. ಹ್ಮ್.
That is the energy what I ತುಂಬ ನಂಗೆ ಇಷ್ಟ ಆಗೋದು.
ಹ್ಮ್. ಹ್ಮ್.
ಆ್ಯಂಡ್ ಮೋಸ್ಟ್ಲಿ ನಂದು ಒಂದು ಕಾಂಬಿನೇಷನ್ ಏನಕ್ಕೆ ವರ್ಕ್ ಆಗುತ್ತೆ ಅಂದರೆ, ಅವ್ನು ಎಷ್ಟು ಹೈಪರಾಗಿ ಹೋಗ್ತಾನೆ, ನಾನು ಅಷ್ಟೇ ತಣ್ಣಗೆ ಹೋಗ್ತೀನಿ.
ಹ್ಮ್.
ಸೊ ಕೆಲವೊಂದು ಸಿಚುವೇಶನನ್ನು ಹೈಪರಾಗಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದನ್ನು ತಣ್ಣಗೆ ಹ್ಯಾಂಡಲ್ ಮಾಡ್ತೀನಿ, ನಾನು ತಣ್ಣಗೆ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದನ್ನ ಅವ್ನು ಹೈಪರಾಗಿ ಹ್ಯಾಂಡಲ್ ಮಾಡ್ತಾನೆ. ಸೊ this combination ಏನಂತಾರೆ, ಹಾಟ್ ಆ್ಯಂಡ್ ಸೋರ್ ಥರದ ಕಾಂಬಿನೇಷನ್ ವರ್ಕ್ ಆಗ್ತಿದೆ ಅಂತ ಅನ್ಸುತ್ತೆ.
ಹ್ಮ್. ಓಕೆ. ಪಾರ್ಟಿ ಗೀರ್ಟಿ ಮಾಡಿದಾಗ ಯಾರು ಜಾಸ್ತಿ ಟೈಟ್ ಆಗ್ತಾರೆ, ಯಾರು ನಾರ್ಮಲ್ ಆಗಿರ್ತಾರೆ, ಯಾರು ಬ್ಯಾಲೆನ್ಸ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಯಾರು?
ಅದೇನಿಲ್ಲ, ಅದು ಡಿಪ್ ಅದು ಈ ಇಲ್ಲ ಇವತ್ತು ಇಲ್ಲ ಇಲ್ಲ ಇವತ್ತವರೆಗೂ may be around twenty years ಆಯಿತು, ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು ನಮ್ಮಿಬ್ಬರು ಗೆಳೆತನ.
ಅದೇನಾದ್ರು ಇದೆಯಾ? ಅದೇನಾದ್ರು ಒಳ್ಳೆ ವಿಚಾರ ಇದ್ರೆ ಹೇಳ್ಬೋದಾ ಅಂತ ಹೇಳಿ.
ಸೊ ಆ ಇಪ್ಪತ್ತೈದು ವರ್ಷದಲ್ಲಿ ಒಬ್ರನ್ನೊಬ್ರು ಎಳ್ಕೊಂಡು ಹೋಗುವಂಥ ಪರಿಸ್ಥಿತಿ ಯಾರಿಗೂ ಬಂದಿಲ್ಲ. ಯಾಕಂದರೆ ನಮ್ಮ ಪಾರ್ಟಿನೂ ಸೋಬರಾಗೇ ಇರುತ್ತೆ, ಬಟ್ ತೀರಾ ಅಂತ ಏನು ಮಜ್ಜಾ ಮಾಡಿಕೊಂಡು ನಾವೇನೋ ಸೆಲೆಬ್ರೇಟ್ ಮಾಡ್ತೀವಿ, ಸೇಮ್ ಮೇ ಬಿ ಬರ್ಡೇ ಗಿಡ್ಡೆ ಆ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ ಅದು ನಮ್ಮ ಮನೆಗಳಲ್ಲೇ ಇರುತ್ತೆ. ಸೊ ಅಲ್ಲಲ್ಲೇ ಮಲ್ಕೊಂಡ್ಬಿಡ್ತೀವಿ, ಏನೋ ತಲೆಗೆಡ್ಸ್ಕೊಳ್ಳಲ್ಲ.
ಓಕೆ.
ಎಲ್ಲರೂ ಒಂದೇ ರೀಸನ್ ಹೇಳಬಾರ್ದು, ಜನ ಬರಲ್ಲ, ಜನ ಬರಲ್ಲ, ಜನ ಬರಲ್ಲ, ಜನ ಜನ ಬರ್ತಾರೆ. ಅಂದರೆ ಸಿ ಈ ಕರ್ನಾಟಕದಲ್ಲಿ ಏನಾಗುತ್ತೆ, ಬೇರೆ ಕಡೆಗಿಂತನೂ ಕರ್ನಾಟಕದಲ್ಲಿ ಮೇಜರ್ಲಿ ಎಮೋಷನ್ಸ್ ತುಂಬ ಚೆನ್ನಾಗಿ ಪ್ಲೇ ಆಗುತ್ತೆ.
ಹ್ಮ್.
ನಿಮಗೆ ಟಿ ವಿಲಿ ಯಾವುದೋ ತುಂಬ ಅದ್ಭುತ ವಿಚಾರ ಬರ್ತಾಯಿದ್ರೆ ಜನ ಥಿಯೇಟ್ರ್ ಕಡೆಗೆ ಬರಲ್ಲ.
ಹ್ಮ್.
ನಿಮಗೆ ಜೋರಾಗಿ ಮಳೆ ಬಂದರೆ ಜನ ಥಿಯೇಟ್ರ್ ಕಡೆಗೆ ಬರಲ್ಲ. ನಿಮಗೆ ಎಲೆಕ್ಷನ್ ನಡೀತಾ ಇದ್ದರೆ ಜನ ಥಿಯೇಟ್ರ್ ಕಡೆಗೆ ಬರಲ್ಲ. ನಿಮ್ಗೆ I P L ಬರ್ತಾಯಿದ್ರೆ ಜನ ಥಿಯೇಟ್ರ್ ಕಡೆಗೆ ಬರಲ್ಲ.
ಹ್ಮ್.
ವರ್ಲ್ಡ್ ಕಪ್ ನಡೀತಾ ಇದ್ದರೆ ಜನ ಥಿಯೇಟ್ರ್ ಕಡೆಗೆ ಬರಲ್ಲ.
ಹ್ಮ್.
ಇಷ್ಟೆಲ್ಲ ಕನ್ಸ್ಟ್ರೈನ್ಗಳ ಮಧ್ಯೆ ನಾವು ಸಿನಿಮಾ ರಿಲೀಸ್ ಮಾಡಬೇಕು.
ಹ್ಮ್.
ಯಾಕೆ ನಿಮಗೆ August, September, October, November, December ಇಷ್ಟು ತಿಂಗಳಲ್ಲಿ ಮಾತ್ರ ಸಿನಿಮಾಗಳು ಹೈಪರಾಗಿ ಬರುತ್ತೆ ಅಂದರೆ, ಬೇರೆ ಎಲ್ಲ ತಿಂಗಳು ನೋಡಿ ಬೇರೆ ಬೇರೆ ಇವೆಂಟ್ಗಳು ಅವರೆಲ್ಲರನ್ನೂ ಬ್ಯುಸಿ ಮಾಡಿಟ್ಟಿದೆ.
ಹ್ಮ್. ಹ್ಮ್.
ಹಾಗಾಗಿ ನಾವು ಈ ಡೇಟಲ್ಲೇ ಬರಬೇಕು, ಬೇರೆ ಪರಿಸ್ಥಿತಿ ಇಲ್ಲ ನಮಗೆ.
ಹ್ಮ್.
ಸೊ ಈಗೆಲ್ಲರೂ ಹೇಳ್ತಾರೆ ಮಳೆ ಕಣೋ ಯಾಕೋ ಬರ್ತೀರಾ ಅಂತ. ಈ ಮಳೆ ಎಂಡ್ ಆಗಲೇಬೇಕು, ಆಗಸ್ಟ್ ಫಿಫ್ಟೀನ್ತ್ ಆದಮೇಲೆ ಕಡಿಮೆ ಆಗಲೇಬೇಕು, ನಮ್ಗೆ ಬರಲೇಬೇಕು ಜನ.
ಹ್ಮ್. ಹೌದು.
ಸೊ ಆ ಎಕ್ಸ್ಪೆಕ್ಟೇಷನ್ ಮೇಲೆ ಹೋಗ್ತಿರೋದು. ಬೇಕು ಬೇರೆ ಬೇರೆ ವಿಂಡೋಸ್ ಇಲ್ಲ ನಿಮಗೆ ರಿಲೀಸ್ ಮಾಡೋಕ್ಕೆ, ಬೇರೆ ವಿಂಡೋಸ್ ಇಲ್ಲ.
ಹ್ಮ್.
ಇಯರ್ ಸ್ಟಾರ್ಟಿಂಗ್ ಅಂತೂ ರಿಲೀಸ್ ಮಾಡೋಕ್ಕಾಗಲ್ಲ, ಬಿಫೋರ್ ಫೆಬ್ರವರಿ ಮಾಡ್ಬೋದು.
ಹ್ಮ್.
ಆಫ್ಟರ್ ಫೆಬ್ರವರಿ ನಿಮ್ಗೆ ಟಿಲ್ ಆಗಸ್ಟ್ ತನಕ ನಿಮ್ಗೆ ಸಿನಿಮಾ ರಿಲೀಸ್ ಮಾಡೋಕ್ಕೆ ಆಗಲ್ಲ.
ಹ್ಮ್.
ಯಾಕಂದರೆ every year you have lot of events.
ಹೌದು.
So ಜನಕ್ಕೆ ಬೇಸಿಕಲಿ ಸಿನಿಮಾ ಅಂದರೆ ಏನು? ಎಂಟರ್ಟೈನ್ಮೆಂಟ್.
ಹೌದು.
ಸೊ ಆ ಎಂಟರ್ಟೈನ್ಮೆಂಟ್ ತೊಗೋಬೇಕು ಅಂದರೆ ಅವರು ಅಲ್ಲಿ ಯಾವುದು ಎಂಟರ್ಟೈನ್ಮೆಂಟ್ ಇಲ್ಲ ಗುರು, ಟಿ ವಿ ಖಾಲಿ ಇದೆ ಅನ್ಸ್ದಾಗ ಮಾತ್ರ ಅವ್ರು ಈ ಕಡೆಗೆ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಆ ಬರುವಂಥ ಟೈಮ್ ಇದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಎಲ್ಲ.
ಹ್ಮ್.
ಅದಾದಮೇಲೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮು ತುಂಬ ಏನಂತೀವಿ, ವೆರಿ ಕಾಮನ್ ರೀಸನ್ ಥರ ಇಟ್ಕೊಂಡಿದ್ದೀವಿ ನಾವು.
ಹ್ಮ್.
ಈಗ ಓ ಟಿ ಟಿ ಅವ್ನು ತೊಗೊಳ್ಳೇ ಇಲ್ಲ ಅಂದರೆ ಅವ್ನು ಆ ಸಿನಿಮಾ ನೋಡೋಕೆ ಥಿಯೇಟರ್ಗೆ ಬರಬೇಕಲ್ಲ.
ಹೌದು.
ಈಗ ಬಿಸ್ನೆಸ್ ಡೌನ್ ಆಗಿದೆ, ಯಾರು ಓ ಟಿ ಟಿ ಸಿನಿಮಾಗಳು ತೊಗೋತಾ ಇಲ್ಲ, ಇನ್ನೊಂದು ಮತ್ತೊಂದು ಅಂತೆಲ್ಲ ಇದೆ. ಯಾ kannada ರೀಜನಲ್ ಫಿಲಮ್ ಅಂತಾರೆ, ತೊಗೊಳ್ತಾ ಇಲ್ಲ, ಎಲ್ಲರಿಗೂ ಬಿಸ್ನೆಸ್ ಡೌನ್ ಆಗಿದೆ, ಎಲ್ಲವನ್ನೂ ಒಪ್ಕೊಳ್ಳೋಣ. ಯಾಕಂದರೆ ಅವರು ಬಿಸ್ನೆಸ್ಸೇ ಮಾಡ್ತಿರೋದು ಎಂಡ್ ಆಫ್ The day.
ಹ್ಮ್.
ಅವರೇನೋ ಪ್ರೊಡ್ಯೂಸರ್ನ ಉದ್ಧಾರ ಮಾಡೋದಕ್ಕೋಸ್ಕರ ಅವ್ರ ಚಾನಲ್ ಓಪನ್ ಮಾಡಿಲ್ಲ.
ಹೌದು.
ಸೊ ಅವರು ಬಿಸ್ನೆಸ್ಗೆ ಕೂತಿರೋದು, ಅವ್ರದ್ದು ಏನೋ ಬಿಸ್ನೆಸ್ ಡೌನ್ಫಾಲ್ ಇರುತ್ತೆ, ಹಾಗಾಗಿ ನಮಗೂ ಬಿಸ್ನೆಸ್ ಡೌನ್ಫಾಲ್ ಇರುತ್ತೆ. ಒಂದು ಟೈಮ್ ಬರುತ್ತೆ, this is all a cycle.
ಹ್ಮ್.
ಹೆಂಗೆ ನಿಮ್ಗೆ ಓ ಟಿ ಟಿ ಪೀಕಿಗೆ ಹೋಯ್ತು, ಹಾಗೆ ಥಿಯೇಟ್ರ್ ಪೀಕಿಗೆ ಹೋಗಿತ್ತು ಮುಂಚೆ.
ಹ್ಮ್.
ಸೊ ಈಗ ಮತ್ತೆ ಆ ಥಿಯೇಟ್ರ್ ಪೀಕಿಗೆ ಬರುತ್ತೆ ಅನ್ಸುತ್ತೆ. ಯಾಕಂದರೆ theatre experience is completely different.
ಹೌದು.
ನಿಮ್ಗೆ ಎಲ್ಲರ ಮನೆಯಲ್ಲೂ ಮಲ್ಟಿಪ್ಲೆಕ್ಸ್ ಥರ ಫೆಸಿಲಿಟಿ ಇರಲ್ಲ.
ಖಂಡಿತ ಇಲ್ಲ.
ಯಾವುದೋ ಯಾವ್ದು ಸಣ್ಣ ಪುಟ್ಟ ಟಿ ವಿಲಿ ನೋಡ್ತಿರ್ತಾರೆ, ನೋಡಿ ಬೋರ್ ಆದಾಗ ವಾಪಸ್ ಥಿಯೇಟ್ರಿಗೆ ಬಂದೇ ಬರ್ತಾರೆ.
ಹೌದು. ಹ್ಮ್.
ಸೊ let us wait, ನಾವು ನಮ್ಮ ಕೆಲಸನ ಹಾನೆಸ್ಟಾಗಿ ಮಾಡೋಣ, ಜನ ಬರ್ತಾರೆ.
darshan ಅವರ ಪರಿಸ್ಥಿತಿ ಆ್ಯಂಡ್ ರೇಣುಕಸ್ವಾಮಿ ಕುಟುಂಬದ ಬಗ್ಗೆ ಅಷ್ಟು ಆ ಆ ವಿಚಾರ ಕೇಳಿದಂಥ ಸಂದರ್ಭದಲ್ಲಿ ನಿಮ್ಮ ತಲೆಯಲ್ಲಿ ಏನೇನು ಓಡ್ತು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಲಿಟ್ರಲಿ ಶಾಕಿಂಗ್ ಮೂಮೆಂಟ್ ಅದು, ಅದೆಲ್ಲ ಕೇಳಿದಾಗ.
ಹ್ಮ್.
ಯಾಕಂದರೆ darshan ಸರ್ ಹಾಂ darshan ಸರ್ ಮಾಡಿರೋ ಹೆಲ್ಪನ್ನು ನಾವು ನೋಡಿದ್ದೀವಿ, ಅವರು ಅವ್ರು ಸಹಾಯ ಮಾಡಿರೋದನ್ನು ನೋಡಿದ್ದೀವಿ, ಎಷ್ಟೊಂದು ಜನ ಅದ್ರ ಬಗ್ಗೆನೂ ಮಾತಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
And at the same time ಈ ಥರದ್ದೊಂದು ಇನ್ಸಿಡೆಂಟು, ಮನುಷ್ಯಂಗೆ ಸಾಡೆ ಸಾತ್ ಬರುತ್ತೆ ಅಂತಾರಲ್ಲ, ಆ ಥರದ್ದೊಂದು ಇನ್ಸಿಡೆಂಟ್ ಅಂತ ನನಗನ್ಸುತ್ತೆ.
ಹ್ಮ್. ಹ್ಮ್.
ಇಂಟೆನ್ಷನಲ್ಲಿ ಏನೂ ಆಗಿರಲ್ಲ, ಬಟ್ ಆಗಿರೋದಂತೂ ಸತ್ಯ ಅಂತ ಅಕಸ್ಮಾತ್ ಪ್ರೂವ್ ಆದ್ರೂ that is an accident again.
ಹ್ಮ್. ಹ್ಮ್. Hmm.
So ಏನು ಹೇಳೋಕ್ಕಾಗಲ್ಲ ಈ ಮೂಮೆಂಟಲ್ಲಿ. ನಾವು ರೇಣುಕಾಸ್ವಾಮಿ ಸರಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅದಾದಮೇಲೆ ಸುಮಾರಷ್ಟು ವಿಷಯಗಳು ಬಂತು, ಅವನು ಸುಮಾರಷ್ಟು ಹೆಣ್ಮಕ್ಳಿಗೆ ಅದೇ ಥರ ಮೆಸೇಜ್ ಮಾಡ್ತಿದ್ದ ಅಂತ.
ಹ್ಮ್.
ಬಟ್ ಸಾಯುವಂಥ ಇದಲ್ಲ, ಶಿಕ್ಷೆ ಆಗಬೇಕಾಗಿತ್ತು.
ಹ್ಮ್. ಹ್ಮ್.
ಸಾವು ಎಲ್ಲದಕ್ಕೂ ಉತ್ತರ ಅಲ್ಲ.
ಹ್ಮ್.
ಸೊ ಹೆಂಗೆ ಬ್ಯಾಲೆನ್ಸ್ ಮಾಡೋದು ಇದನ್ನು? ಅವ್ರು ಮಾಡಿದ ಸರಿ ಅನ್ನೋಕ್ಕೂ ಆಗಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್.
ಸೊ ಆಗಿದ್ದಾಗಿದೆ, let us wait for a good result ಅಷ್ಟೇ.
ಹ್ಮ್. ಓಕೆ.
ಅವರು ಇಂಡಸ್ಟ್ರಿ ಅಂತ ಬಂದಾಗ ನಾವೆಲ್ಲರೂ ಸಾಥಿಗೆ ನಿಲ್ಲೇಬೇಕಾಗತ್ತೆ, ಜೊತೇಲಿ ನಿಲ್ಲೇಬೇಕಾಗತ್ತೆ. ಯಾಕಂದರೆ ಅವರು ಅವ್ರ ಸ ಅವ್ರು ಸಿಕ್ಕಾಪಟ್ಟೆ ಸಿನಿಮಾಗಳು, ಅವ್ರು ಅದರಿಂದ ಬಂದಿರೋವಂಥ ವರಮಾನ, ಅದರಿಂದ ಥಿಯೇಟ್ರ್ಗಳು ನಡೆದಿದೆ. ಇದನ್ನು ಯಾವುದನ್ನೂ ನಾವು ಮರೆಯೋಕ್ಕೂ ಆಗಲ್ಲ. At the same time at the same time ಮಾಡಿದ್ದನ್ನು ನಾವು ಸಹ ಇದನ್ನು ಮಾಡ್ಕೊಳಕ್ಕಾಗಲ್ಲ. ಏಯ್ ಸೂಪರ್ ಕರೆಕ್ಟ್ ಅವ್ರು ಮಾಡಿದ್ದು ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್.
ಅದು ಏನದು ಜಡ್ಜ್ಮೆಂಟ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ ಎಲ್ಲರೂ.
ಹ್ಮ್.
So waiting for the positive.
ನಿಮ್ಮನೇಲೂ ನಿಮ್ಮ ನಿಮ್ಮನ್ನ ಪ್ರೀತಿ ಪ್ರೀತಿಯಿಂದ ಕಾಣುವಂಥ ಹೆಣ್ಣು ಮಗಳಿದ್ದಾಳೆ. ಅಪ್ಪ ಅಂತ ಅಂದಾಗ ನಿಮಗೂ ಅಷ್ಟೇ ಮಗಳು ಅಂತ ಬಂದಾಗ ಆಕಾಶ ಅನ್ನೋ ಥರನೇ ಇರುತ್ತೆ. ಸೊ ಎಲ್ಲ ಈಗ ಇವನ್ ನಾವೆಲ್ಲರೂ ಅನುಭವಿಸ್ತೀವೇನಪ್ಪ ಅಂತ ಹೇಳಿ, ಈ darshan ಅವ್ರ ವಿಚಾರ ಆದ ಬಳಿಕನೂ ಕೂಡ ಈಗ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಕೆಟ್ಟ ಕೆಟ್ಟದಾಗಿ ಬೈಕೊಳ್ಳುವಂಥದ್ದು, ನಮಗೂ ಸೂಮು ಲೋಮು ಅವೆಲ್ಲವೂ ತುಂಬ ಕಾಮನ್ ಆಗಿಬಿಟ್ಟಿದೆ. ಮತ್ತು ನಮ್ಗಳಿಗೆ ಕಮೆಂಟ್ಗಳನ್ನು ಕಳಿಸೋದು, ಬೇಡದ ಕಮೆಂಟ್ಗಳನ್ನ ಕಳಿಸೋದು, ಅದಕ್ಕೊಂದು ಮನಸ್ಥಿತಿ ಅಂತ ಒಂದು ವಿಕೃತ ಮನಸ್ಥಿತಿಯೇ ಇದೆ ಈ ಥರ ಕಮೆಂಟ್ಗಳು ಮಾಡೋದು, ಬ್ಯಾಡ್ ಮೆಸೇಜ್ಗಳನ್ನು ಮಾಡೋವಂಥದ್ದು.
ಎಕ್ಸಾಕ್ಟ್ಲಿ.
ಅಂಥವರಿಗೆ ನೀವು ಒಬ್ಬ ಮಗಳ ತಂದೆಯಾಗಿ, ಹೆಣ್ಣು ಮಗಳ ತಂದೆಯಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ ವಿಕೃತ ಮನಸ್ಥಿತಿಗೆ ನಿಮ್ಮ ಕಡೆಯಿಂದ ಯಾವ ಥರ ಅಧಿಕಾರ ಇರುತ್ತೆ ಸರ್?
ನಿಮಗೆ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಕಳ್ಳರಿಲ್ಲ ಅಂದಿದ್ರೆ ನಮ್ಮ ದೇಶದಲ್ಲಿ ಪೊಲೀಸೇ ಇರ್ತಾ ಇರಲಿಲ್ಲ. ಸೊ ಈ ಥರದ ಮನಸ್ಥಿತಿಗಳಿಲ್ಲ ಅಂದಿದ್ರೆ ಈ ದೇಶ ಇನ್ನೂ ಆರಾಮಾಗಿರ್ತಿತ್ತು. ಈ ಈ ಮನಸ್ಥಿತಿಗಳು ಏನು ಬರ್ತಿದೆಯಲ್ಲ ಅದು ಅವ್ರ ಅಪ್ಪ ಅಮ್ಮ ಅಥವಾ ಅವ್ರ ಮನೆಯವರು ಅವ್ರನ್ನ ಬೆಳೆಸಿರೋ ರೀತಿ ಅದನ್ನು ತೋರಿಸ್ಕೊಡತ್ತಷ್ಟೆ. ಈಗ ನಾನು ನನ್ನ ಮಗಂಗೆ ಹೇಳ್ಬೋದು, ನೋಡೋ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ, ಅಥವಾ ನನ್ನ ತಂದೆ ನನಗೆ ಹೇಳ್ಕೊಟ್ಟಿದ್ದಾರೆ, ನೋಡು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡು ಅಂತ. ಸೊ ಇವತ್ತವರೆಗೂ ನಾನು ನನ್ನ ತಂದೆ ನನ್ನ ತಾಯಿ ಮೇಲೆ ಕೈ ಎತ್ತಿದ್ದೇ ನೋಡಿಲ್ಲ ಅಲ್ವಾ? ಸೊ ನಾನು ಅದೇ ಕಲ್ಚರ್ ಕಲ್ತಿದ್ದೀನಿ. ಬಟ್ ಬೇರೆಯವ್ರ ಮನೇಲಿ ಬೇರೆ ಪರಿಸ್ಥಿತಿ ಇರ್ಬೋದು, ಅವ್ನು ಅದನ್ನೇ ಕಲ್ತಿದ್ದಾನೆ. ಸೊ ನಾನು ಹೇಳೋದೇನು ಅಂದರೆ, ನೀವು ಇವತ್ತೇನು ಕಲ್ಚರ್ನ ಬೆಳೆಸ್ಕೋತಾ ಇದ್ದೀರಾ, ಈ ವಿಕೃತ ಮನಸ್ಥಿತಿನ ನೀವೇನು ಬೆಳೆಸ್ಕೋತಾ ಇದ್ದೀರಾ, ದಯವಿಟ್ಟು ಅದನ್ನು ನಿಮ್ಮ ಮಕ್ಳಿಗೆ ಹರಡುತ್ತೆ, ಅದನ್ನು ಅಲ್ಲೇ ಸ್ಟಾಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇವತ್ತೇನಾಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಮುಖ ಕಾಣಲ್ಲ, ಏನು ಬೇಕಾದ್ರೆ ಕಮೆಂಟ್ ಮಾಡ್ಬೋದು ಅನ್ನೋ ಥರ ಆಗಿದೆ. ನಾನು ಹೇಳೋದು ಇದು ಫೈನಲಿ ಇದು ಏನು social media is the end of the world ಅಲ್ಲ, ಇದು ಯಾವತ್ತೋ ಒಂದಿನ ಸ್ಟಾಪ್ ಆಗುತ್ತೆ. ಮೇ ಬಿ ನಮ್ಮ ಗೌರ್ಮೆಂಟೇ ಸ್ಟಾಪ್ ಮಾಡ್ಬೋದೇನೋ, ನಮ್ಮ ದೇಶದ ಗೌರ್ಮೆಂಟೇ ಸ್ಟಾಪ್ ಮಾಡ್ಬೋದೇನೋ. ಸೋಷಿಯಲ್ ಮೀಡಿಯಾಯಿಂದ ಹಾರ್ಮ್ ಆಗ್ತಾ ಇದೆ ಅಂದರೆ ಅವರೇ ಸ್ಟಾಪ್ ಮಾಡ್ಬೋದು. ಜಸ್ಟ್ ಥಿಂಕ್, ಇವಾಗ ಅಟ್ಲೀಸ್ಟ್ ಕಮ್ಯುನಿಕೇಷನ್ಗೊಂದು, ಎಂಟರ್ಟೈನ್ಮೆಂಟ್ಗೊಂದು ಸೋಷಿಯಲ್ ಮೀಡಿಯಾ ಅಂತಿದೆ. ನಿಮ್ಮಗಳ ಕಾಟಾಚಾರದ ಕ ಕರ್ಮಕಾಂಡಗಳಿಂದ ಅದು ಸ್ಟಾಪ್ ಆಗುತ್ತೆ ಫೈನಲಿ ಒನ್ ಡೇ. ಸೊ ನೀವು ಅದನ್ನು ಕಳ್ಕೊತೀರಾ, ಎಂಟರ್ಟೈನ್ಮೆಂಟು ಕಳ್ಕೊತೀರಾ. ಸೊ ಈ ಮನಸ್ಥಿತಿನ ಬೆಳೆಸ್ಕೋಬೇಡಿ, ಅದನ್ನು ಹರಡ್ಲೂಬೇಡಿ. ಬೆಳೆಸ್ಕೊಳ್ಳೋದಕ್ಕಿಂತ ತುಂಬ ಅದ್ಭುತವಾಗಿ ನಾನು ಹೇಳೋಕ್ಕೆ ಇಷ್ಟಪಡೋದು, ದಯವಿಟ್ಟು ಅದನ್ನು ಹರಡಬೇಡಿ. ನೀವು ಮಾಡೋದನ್ನು ಹತ್ತು ಜನ ಓದ್ತಾರೆ ಕಮೆಂಟ್ಸು, ಅದೇ ಕಮೆಂಟನ್ನು ಅವರು ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಆ ಥರದ ಮನಸ್ಥಿತಿನ ಹರಡಬೇಡಿ. ಆ್ಯಂಡ್ ಫಸ್ಟು ಅಮ್ಮಂಗೆ ರೆಸ್ಪೆಕ್ಟ್ ಮಾಡೋದು ಕಲೀರಿ, ಆಟೋಮೆಟಿಕಲಿ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.